ಸ್ನೇಹಿತರೆ, Nakshatra Parikrama Kannada ಚಾನಲ್ಗೆ ಸ್ವಾಗತ. ಇವತ್ತು ನಾವು ಅನಂತ್ ಅಂಬಾನಿಯವರ ಜಾತಕವನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ಅವರ ಜಾತಕದಲ್ಲಿ ಇರುವ ಅನೇಕ ರಾಜಯೋಗಗಳ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ನೋಡಿ, ಅವರು ಹುಟ್ಟಿರೋದು ಏಪ್ರಿಲ್ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿ ರಾತ್ರಿ ಒಂಬತ್ತು ಮೂವತ್ತೈದು ಗಂಟೆಗೆ. ಲಗ್ನದಲ್ಲೇ ಗುರು ಇದೆ ಹಾಗೂ ಭಾಗ್ಯಸ್ಥಾನದಲ್ಲಿ ಮಂಗಳ, ಕುಜ ಹಾಗೂ ಚಂದ್ರ ಇದೆ. ನೋಡಿ, ನಾವು ಹಿಂದಿನ ವಿಡಿಯೋಗಳಲ್ಲಿ ಚರ್ಚೆ ಮಾಡಿದ್ದೀವಿ, ಧೋನಿಯವರ ಜಾತಕ ಆಗಿರ್ಬೋದು, ರಿಷಬ್ ಶೆಟ್ಟಿ ಅವರ ಜಾತಕ ಆಗಿರ್ಬೋದು, ಹೇಗೆ ಲಗ್ನಾಧಿಪತಿ ಭಾಗ್ಯಾಧಿಪತಿ ಅಂದರೆ ಲಗ್ನಾಧಿಪತಿ ಒಂಬತ್ತನೇ ಮನೆಯ ಅಧಿಪತಿ ಒಟ್ಟಿಗೆ ಸೇರಿ ಒಂದೇ ಕಡೆ ಇದ್ದರೆ ಹೇಗೆ ರಾಜಯೋಗ ಉಂಟಾಗುತ್ತೆ ಅಂತ ನಾವು ಆಲ್ರೆಡಿ ಚರ್ಚೆ ಮಾಡಿದ್ದೀವಿ. ನೋಡಿ, ಇದರಲ್ಲೂ ಕೂಡ ಅದೇ ರೀತಿ ಕಾಂಬಿನೇಷನ್ಸ್ ಇದೆ. ಇವರು ಆಲ್ರೆಡಿ ಒಂದು ಫೇಮಸ್ ಕುಟುಂಬದಲ್ಲೇ ಹುಟ್ಟಿರ್ತಾರೆ ಮತ್ತು ಇವರು ಜಾತಕದಲ್ಲಿ ಅದೇ ರೀತಿ ರಾಜಯೋಗ ಇದೆ. ಅದು ಒಂಬತ್ತನೇ ಸ್ಥಾನದಲ್ಲೇ ಇದೆ. ನೋಡಿ, ಲಗ್ನಾಧಿಪತಿ ಮಂಗಳ, ಲಗ್ನಾಧಿಪತಿ ಕುಜ ಒಂಬತ್ತನೇ ಮನೇಲಿ ಯಾರ ಜೊತೆ ಇದ್ದಾನೆ? ಒಂಬತ್ತನೇ ಮನೆ ಅಧಿಪತಿ ಚಂದ್ರನ ಜೊತೆ ಇದ್ದಾರೆ. ಸೊ ಇದೊಂದು ಪ್ರಬಲ ರಾಜಲಕ್ಷ್ಮಿ ರಾಜಯೋಗ ಆಗುತ್ತೆ, ಮಹಾಲಕ್ಷ್ಮಿ ರಾಜಯೋಗ ಆಗುತ್ತೆ. ಲಗ್ನಾಧಿಪತಿ ಭಾಗ್ಯಾಧಿಪತಿ ಒಟ್ಟಿಗೆ ಸೇರಿ ಒಂಬತ್ತನೇ ಮನೆಯಲ್ಲೇ ಕೂತಿದ್ದಾರೆ. ತಂದೆ ಸ್ಥಾನ, ಒಂಬತ್ತನೇ ಸ್ಥಾನ ಅಂದರೆ ತಂದೆ ಸ್ಥಾನ. ಸೊ ಇವರು ಮಲ್ಟಿ ಮಿಲಿಯನೇರ್ ಮಲ್ಟಿ ಬಿಲಿಯನೇರ್ ಕುಟುಂಬದಲ್ಲಿ ಹುಟ್ಟಿದ್ದಾರೆ. ಪ್ರಬಲ ರಾಜಯೋಗ ಇದು. ಯಾವುದೇ ಒಬ್ಬ ಫೇಮಸ್ ವ್ಯಕ್ತಿ ಸೆಲೆಬ್ರಿಟಿ ಆಗಬೇಕಂದ್ರೆ ಇದೊಂದು ಕಾಮನ್ ಕಾಂಬಿನೇಷನ್, ಲಗ್ನಾಧಿಪತಿ ಹಾಗೂ ಭಾಗ್ಯಾಧಿಪತಿ ಒಟ್ಟಿಗೆ ಒಂದೇ ಸ್ಥಾನದಲ್ಲಿ ಕೂತಿರೋವಂಥದ್ದು ಅಥವಾ ಪರಸ್ಪರ ದೃಷ್ಟಿ ಇರುವಂಥದ್ದು. ನೋಡಿ, ಇಲ್ಲಿ ಕುಜ ನೀಚನಾಗ್ತಾನೆ, ಕಟಕ ರಾಶಿಯಲ್ಲಿ ಕುಜ ನೀಚನಾಗ್ತಾನೆ. ಮತ್ತು ಇಲ್ಲಿ ನೀಚಭಂಗ ರಾಜಯೋಗ ಕೂಡ ಆಗುತ್ತೆ. ಯಾವ ಗ್ರಹ ನೀಚನಾಗುತ್ತೋ ಆ ರಾಶ್ಯಾಧಿಪತಿ ಅಲ್ಲೇ ಕೂತಿದ್ರೆ ಅದು ನೀಚಭಂಗ ರಾಜಯೋಗ ಆಗುತ್ತೆ. ನೋಡಿ, ಚಂದ್ರನಿಂದ ಕೇಂದ್ರ ಕೂಡ ಆಗುತ್ತೆ. ಸೊ ಚಂದ್ರ ಇಲ್ಲೇ ಕೂತಿದೆ, ಮಂಗಳನ ನೀಚಭಂಗ ಆಗುತ್ತೆ. ಲಗ್ನಾಧಿಪತಿ ಭಾಗ್ಯದಲ್ಲಿರೋದು, ಭಾಗ್ಯಾಧಿಪತಿ ಜೊತೆ ಇರೋದು, ಇದು ಈ ವ್ಯಕ್ತಿಯನ್ನು ರಾಜಯೋಗ ವರ್ಲ್ಡ್ ಫೇಮಸ್ ಮಾಡುವಂಥ ಕಾಂಬಿನೇಷನ್ ಆಗುತ್ತೆ. ನೋಡಿ, ಜಾತಕದಲ್ಲಿ ಬೇರೆ ಬೇರೆ ಕಾಂಬಿನೇಷನ್ಸ್ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. But main highlight of this horoscope ಇದೇ ಆಗುತ್ತೆ, ಚಂದ್ರಮಂಗಳ ಒಂಬತ್ತನೇ ಸ್ಥಾನದಲ್ಲಿ ಒಟ್ಟಿಗೆ ಇರೋವಂಥದ್ದು. ನೋಡಿ, ನರೇಂದ್ರ ಮೋದಿ ಅವರ ಜಾತಕದಲ್ಲೂ ಕೂಡ ಚಂದ್ರಮಂಗಳ ಒಟ್ಟಿಗೆ ಇದೆ, ಲಗ್ನದಲ್ಲೇ ಇದೆ. ಅಲ್ಲೂ ಕೂಡ ಭಾಗ್ಯಾಧಿಪತಿ ಲಗ್ನಾಧಿಪತಿ ಲಗ್ನದಲ್ಲೇ ಇದೆ ವೃಶ್ಚಿಕ ರಾಶಿಯಲ್ಲಿ ನರೇಂದ್ರ ಮೋದಿ ಮೋದಿ ಅವರ ಜಾತಕದಲ್ಲಿ. ಇಲ್ಲಿ ಸೇಮ್ ವೃಶ್ಚಿಕ ಲಗ್ನ, ಚಂದ್ರಮಂಗಳ ಒಂಬತ್ತನೇ ಸ್ಥಾನದಲ್ಲಿದೆ. ನೋಡಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಈ ರೀತಿ ಇದೆ. ನೋಡಿ, ಇಲ್ಲಿ ಲಗ್ನದಲ್ಲೇ ಗುರು ಇದೆ, ಪಂಚಮಾಧಿಪತಿ ಗುರು ಲಗ್ನದಲ್ಲೇ ಇರೋದು, ಅದು ಒಂದು ಪ್ರಬಲ ಯೋಗ. ನೋಡಿ, ಪಂಚಮಾಧಿಪತಿ ಯಾವಾಗಲೂ ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ತೀವಿ, ಫಿಫ್ತ್ ಲಾರ್ಡ್ ತುಂಬ ಇಂಪಾರ್ಟೆಂಟ್ ರಾಶಿ ಲಾರ್ಡ್ ಆಗುತ್ತಿದೆ. ಐದನೇ ಮನೆ ಅಧಿಪತಿ ಪೂರ್ವ ಪುಣ್ಯ ಇರಬೇಕಾಗತ್ತೆ. ಎಲ್ಲರಿಗೂ ಈ ರೀತಿ ಅವಕಾಶ ಸಿಗೋದಿಲ್ಲ, ಅದಕ್ಕೊಂದು ಪುಣ್ಯ ಒಂದು ತೊಗೊಂಬಂದಿರಬೇಕಾಗತ್ತೆ. ಪಂಚಮಾಧಿಪತಿ ಗುರು ಲಗ್ನದಲ್ಲೇ ಇದೆ, ಸೊ ಸಾಕಷ್ಟು ಪುಣ್ಯ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದು ನೋಡಿ, ಯಾವುದೇ ಒಂದು ಹಾರೋಸ್ಕೋಪಲ್ಲಿ ತುಂಬ ಹಣ ಹಣ ಗಳಿಸ್ಬೇಕು, ಹಣವಂತರಾಗ್ತಾರೆ, ತುಂಬ ಹಣ ಸಂಪಾದನೆ ಮಾಡ್ತಾರೆ, ಅಥವಾ ಹಣದ ಹಣ ಇರುವಂಥ ಕುಟುಂಬದಲ್ಲೇ ಹುಟ್ಟುತ್ತಾರೆ ಅಂದರೆ ನೋಡಿ, ಲಕ್ಷ್ಮೀ ಸ್ಥಾನಗಳೆಲ್ಲ ನೋಡಬೇಕಾಗತ್ತೆ. ಲಕ್ಷ್ಮೀ ಸ್ಥಾನಗಳು ಯಾವುದು? ಲಗ್ನ, ಪಂಚಮ ಸ್ಥಾನ ಹಾಗೂ ಭಾಗ್ಯಸ್ಥಾನ.
ಕೇಂದ್ರ ಸ್ಥಾನ ಬಂದು ಲಗ್ನ, ನಾಲ್ಕು ಏಳು ಹತ್ತನೇ ಸ್ಥಾನ ಆಗುತ್ತೆ. ಸೊ ಈ ಲಗ್ನ ಬಂದು ಕೇಂದ್ರ ಕೂಡ ಆಗುತ್ತೆ ಹಾಗೂ ತ್ರಿಕೋಣ ಕೂಡ ಆಗುತ್ತೆ. ಸೊ ಲಗ್ನ is very important. ಲಗ್ನ ಲಾರ್ಡ್ ಚೆನ್ನಾಗಿರೋದು ಬಹಳ ಮುಖ್ಯ. ಹಾರೋಸ್ಕೋಪ್ ಸ್ಟ್ರೆಂತ್ ಪಿಲ್ಲರ್ ಅಂತ ಹೇಳ್ಬೋದು. ಸೊ ಲಗ್ನ ಒಂದು ಕೇಂದ್ರ ಕೂಡ ಆಗುತ್ತೆ, ತ್ರಿಕೋಣ ಕೂಡ ಆಗುತ್ತೆ. ಸೊ ತ್ರಿಕೋಣ ಸ್ಥಾನ ಒಂದು, ಐದು ಹಾಗೂ ಒಂಬತ್ತನೇ ಸ್ಥಾನದಲ್ಲಿ ಗ್ರಹಗಳು ಹೆಚ್ಚಾಗಿದ್ದರೆ ಅವರು ಹಣವನ್ನು ಜಾಸ್ತಿ ಸಂಪಾದನೆ ಮಾಡ್ತಾರೆ. ನೋಡಿ, ಇಲ್ಲಿ ಲಗ್ನದಲ್ಲೇ ಗುರು ಇದೆ, ಐದನೇ ಸ್ಥಾನದಲ್ಲಿ ರವಿ ಬುಧ ಇದೆ, ಮತ್ತು ಒಂಬತ್ತನೇ ಸ್ಥಾನದಲ್ಲಿ ಮಂಗಳ ಹಾಗೂ ಚಂದ್ರ ಇದೆ. ನೋಡಿ, ಇಲ್ಲಿ ಐದನೇ ಸ್ಥಾನದಲ್ಲಿ ಬುಧ ರವಿ, ಹತ್ತನೇ ಮನೆ ಅಧಿಪತಿ ಹಾಗೂ ಲಾಭಾಧಿಪತಿ ಬುಧ ಬಂದು ಐದನೇ ಸ್ಥಾನದಿಂದ ಲಾಭ ಸ್ಥಾನವನ್ನು ತನ್ನ ಸ್ವಂತ ರಾಶಿಯನ್ನು ದೃಷ್ಟಿ ಕೊಡ್ತಾರೆ. ಇದು ಕೂಡ ಪ್ರಬಲ ಧನಯೋಗ ಆಗುತ್ತೆ. ಲಾಭಾಧಿಪತಿ ದಶಮಾಧಿಪತಿ ಐದನೇ ಸ್ಥಾನದಲ್ಲಿ ಕೂತ್ಕೊಂಡು ಲಾಭ ಸ್ಥಾನವನ್ನು ನೋಡ್ತಾರೆ. ಸೊ ಇದೊಂದು ಪ್ರಬಲ ಧನ ಧನಯೋಗ ಆಗುತ್ತೆ. ಈ ಗುರು ನೋಡಿ ದ್ವಿತೀಯಾಧಿಪತಿ ಧನಾಧಿಪತಿ ಗುರು ಲಗ್ನದಲ್ಲೇ ಇದ್ದಾರೆ, ಮತ್ತೆ ಅದು ಭಾಗ್ಯಸ್ಥಾನವನ್ನು ನೋಡುತ್ತೆ. ಇಲ್ಲಿ ಇರುವಂಥ ಚಂದ್ರ ಮಂಗಳನ ಲಗ್ನಾಧಿಪತಿನ ದ್ವಿತೀಯಾಧಿಪತಿ ಲಗ್ನದಲ್ಲೇ ಕೂತು ಭಾಗ್ಯಸ್ಥಾನವನ್ನು ನೋಡುತ್ತೆ. ಸೊ ಇದೆಲ್ಲ ಪ್ರಬಲ ಧನಯೋಗ.
ನೋಡಿ, ಇದರಲ್ಲಿ ಇನ್ನೊಂದು ಯೋಗ ಇದೆ. ಇಲ್ಲಿ ಬುಧ ನೀಚನಾಗಿದ್ದಾರೆ, ಮೀನರಾಶಿಯಲ್ಲಿ ಬುಧ ನೀಚನಾಗುತ್ತೆ. ಆದರೆ ಇಲ್ಲೂ ಕೂಡ ನೀಚಭಂಗ ರಾಜಯೋಗ ಆಗುತ್ತೆ. ಹೇಗೆಂದರೆ ನೋಡಿ, ಬುಧ ನೀಚನಾಗಿದ್ದಾರೆ, ಈ ರಾಶ್ಯಾಧಿಪತಿ ಗುರು ಲಗ್ನದಲ್ಲೇ ಇದ್ದಾರೆ. ಯಾವ ಗ್ರಹ ನೀಚನಾಗುತ್ತೋ ಆ ನೀಚ ರಾಶಿಯ ಆ ರಾಶಿಯ ಅಧಿಪತಿ ಲಗ್ನದಿಂದ ಕೇಂದ್ರದಲ್ಲಿದ್ದಾಗ ನೀಚಭಂಗ ಆಗುತ್ತೆ. ಈ ಪಂಚಮ ರಾಶಿಯಲ್ಲಿ ಬುಧ ನೀಚನಾಗಿರೋದು, ರಾಶ್ಯಾಧಿಪತಿ ಗುರು ಲಗ್ನದಲ್ಲೇ ಇರುವಂಥದ್ದು, ಅದು ಕೂಡ ಒಂದು ನೀಚಭಂಗ ರಾಜಯೋಗ ಆಗುತ್ತೆ. ಮತ್ತೆ ಈ ಗುರು ತನ್ನ ಲಗ್ನದಿಂದ ಪಂಚಮ ಸ್ಥಾನವನ್ನು ನೋಡುತ್ತೆ, ಅದು ಕೂಡ ಬಹಳ ಒಳ್ಳೆ ಈ ರಾಶಿಗೆ ತುಂಬ ಬಲ ಕೊಡುತ್ತೆ. ಗುರು ಯಾವಾಗಲೂ ತನ್ನಿಂದ ಐದನೇ ಸ್ಥಾನ ಹಾಗೂ ಒಂಬತ್ತನೇ ಸ್ಥಾನವನ್ನು ದೃಷ್ಟಿಸುತ್ತೆ. ಸೊ ಈ ಗುರು ಈ ಐದನೇ ಸ್ಥಾನ ತನ್ನ ರಾಶಿಯನ್ನು ನೋಡ್ತಾ ಇದೆ ಮತ್ತು ತನ್ನ ಉಚ್ಚ ರಾಶಿಯಾದ ಕಟಕ ರಾಶಿಯನ್ನು ನೋಡ್ತಾ ಇದೆ. ಇದು ಪ್ರಬಲ ರಾಜಯೋಗ ಆಗುತ್ತೆ. ಅದರಿಂದ ನೋಡಿ, ಯಾವಾಗಲೂ ಯಾವುದೇ ಜಾತಕದಲ್ಲಿ ಗುರು ಲಗ್ನದಲ್ಲಿದ್ದಾಗ ಬಹಳ ಒಳ್ಳೆ ಫಲವನ್ನು ಕೊಡುತ್ತೆ. ಗುರು ಲಗ್ನದಲ್ಲಿ ಅಥವಾ ಪಂಚಮ ಅಥವಾ ಒಂಬತ್ತನೇ ಸ್ಥಾನದಲ್ಲಿ ಅಥವಾ ಧನಸ್ಥಾನದಲ್ಲಿದ್ದಾಗ ಬಹಳ ಒಳ್ಳೆ ಫಲವನ್ನು ಕೊಡುತ್ತೆ.
ಮತ್ತೆ ನೋಡಿ, ಇಲ್ಲಿ ಶನಿ ಶುಕ್ರ ಒಟ್ಟಿಗೆ ಇದೆ. ಶನಿ ಬಂದು ತನ್ನ ಸ್ವಂತ ರಾಶಿ ಕುಂಭ ರಾಶಿಯಲ್ಲಿ ಸ್ವಂತ ರಾಶಿಯಲ್ಲಿ ಇದೆ, ಮೂಲ ತ್ರಿಕೋಣ ರಾಶಿ. ಸೊ ಇದು ಕೂಡ ಶಶಯೋಗ ಆಗುತ್ತೆ. ಶಶಯೋಗ ಅಂದರೆ ಪಂಚ ಮಹಾಪುರುಷ ಯೋಗದಲ್ಲಿ ಅದು ಒಂದು ಶಶಯೋಗ ಶನಿಯಿಂದ ಆಗುತ್ತೆ. ಕೇಂದ್ರದಿಂದ ಲಗ್ನದಿಂದ ಕೇಂದ್ರ ಸ್ಥಾನದಲ್ಲಿ ಶನಿ ತನ್ನ ಸ್ವಂತ ರಾಶಿ ಅಥವಾ ಉಚ್ಚ ರಾಶಿಯಲ್ಲಿ ಶನಿ ಸ್ಥಿತನಾದರೆ ಅದು ಶನಿ ಮಹಾತ್ಮ ಇದ್ದಾಗ ಅದು ಶಶಯೋಗ ಆಗುತ್ತೆ. ಇದು ಕೂಡ ಪ್ರಬಲ ರಾಜಯೋಗ ಆಗುತ್ತೆ. ಮತ್ತು ಶುಕ್ರ ಕೂಡ ತನ್ನ ಮಿತ್ರನ ರಾಶಿ ಅಂದರೆ ಶನಿ ಮಹಾತ್ಮನ ರಾಶಿಯಲ್ಲಿ ಶುಕ್ರ ಇದ್ದಾರೆ, ಮಿತ್ರ ರಾಶಿಯಲ್ಲಿ ಶುಕ್ರ ಇದ್ದಾರೆ. ಶನಿ ಶುಕ್ರ ಒಟ್ಟಿಗೆ ಇರೋದು ಕೂಡ ಬಹಳ ಗ್ಲಾಮರಸ್ ಲೈಫ್ ಹಾಗೂ ರಾಜಯೋಗವನ್ನು ಕೊಡುತ್ತೆ. ಮತ್ತು ನಾಲ್ಕನೇ ಸ್ಥಾನದಲ್ಲಿ ಶುಕ್ರ ಇರೋದು ಕೂಡ ಒಳ್ಳೆಯದು. ಇಲ್ಲಿ ಶನಿ ಮಹಾತ್ಮ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಅದು ಶಶ ಮಹಾಪುರುಷ ಯೋಗ, ಪಂಚಮಹಾಪುರುಷ ಯೋಗ ಆದರೂ ಕೂಡ ಹೆಲ್ತ್ ಇಶ್ಯೂಸ್ ಕೊಡುತ್ತೆ. ನಾಲ್ಕನೇ ಸ್ಥಾನ ಅಂದರೆ ಚೆಸ್ಟ್ ಆಗ್ಬು ಹಾಗೂ ಬ್ರೀತಿಂಗ್ ಇಶ್ಯೂಸ್, ಆಸ್ತಮಾ ಈ ರೀತಿ ಹೆಲ್ತ್ ಇಶ್ಯೂಸ್ ಕೂಡ ಕೊಡುತ್ತೆ. ಮತ್ತು ರಾಹು ಹನ್ನೆರಡನೇ ಸ್ಥಾನದಲ್ಲಿರುವಂಥದ್ದು ಕೂಡ ಕಾಲುಗಳಲ್ಲಿ, ಪಾದಗಳಲ್ಲಿ ಹೆಲ್ತ್ ಇಶ್ಯೂಸ್ ಕೊಡುತ್ತೆ. ಅದು ಬಿ ಅದು ಬಿಟ್ಟರೆ ಈ ಜಾತಕ ಅದ್ಭುತವಾಗಿದೆ. ಮತ್ತು ನೋಡಿ, ಇವರಿಗೆ ಶುಕ್ರ ದಶೆನೇ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತೊಂಬತ್ತು, ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೂ ಶುಕ್ರ ದಶೆನೇ ನಡೀತಾ ಇದೆ. ಶುಕ್ರ ನೋಡಿ ನಾಲ್ಕನೇ ಸ್ಥಾನದಲ್ಲಿದೆ. ಯಾವಾಗಲೂ ಶು ದಶಾ ಲಗ್ನ ಅಂತ ತಗೊಂಡಾಗ ನೋಡಿ ಇದನ್ನೇ ಲಗ್ನ ಮಾಡ್ಕೊಬೇಕಾಗುತ್ತೆ. ಯಾವ ರಾಶಿ, ಯಾವ ಒಂದು ಗ್ರಹದ ದಶಾ ನಡೀತಾ ಇರುತ್ತೋ ಅದನ್ನೇ ಲಗ್ನ ಮಾಡ್ಕೊಂಡು ಅಲ್ಲಿಂದ ಕೂಡ ಕಾಂಬಿನೇಷನ್ಸ್ ನೋಡ್ಬೋದಾಗತ್ತೆ. ನೋಡಿ ಇಲ್ಲಿ ದಶಾ ಲಗ್ನ ಶುಕ್ರ, ಕುಂಭ ಲಗ್ನ ಅಂತ ತಗೊಂಡ್ರೆ ದಶಾ ಲಗ್ನ, ಲಗ್ನದಲ್ಲೇ ಶುಕ್ರ ಶನಿ. ನೋಡಿ ಓನ್ ಹೌಸಲ್ಲಿ ಶನಿ ಶುಕ್ರ ಕುಂಭ ಲಗ್ನ. ಮತ್ತು ಇಲ್ಲಿಂದ ನೋಡಿ ಶುಕ್ರ ಬಂದು ಭಾಗ್ಯಾಧಿಪತಿ ಹಾಗೂ ಚತುರ್ಥಾಧಿಪತಿ ರಾಜಯೋಗ ಕೊಡುತ್ತೆ. ಇಲ್ಲೂ ಕೂಡ ಭಾಗ್ಯಾಧಿಪತಿ ಲಗ್ನಾಧಿಪತಿ ಒಟ್ಟಿಗೆ ಕೂತಿದ್ದಾರೆ. ಸೊ ದಶಾಲಗ್ನ ತಗೊಂಡ್ರು ಕೂಡ ಇದು ರಾಜಯೋಗ ಕೊಡುತ್ತೆ ಶುಕ್ರ ದಶೆ. ಸೊ ಇಲ್ಲಿ ಲಗ್ನಾಧಿಪತಿ ಭಾಗ್ಯಾಧಿಪತಿ ಹಾಗೂ ನಾಲ್ಕನೇ ಮನೆ ಅಧಿಪತಿ ಒಟ್ಟಿಗೆ ಕೂತಿದ್ದಾರೆ. ಇದು ಕೂಡ ಅದಕ್ಕೆ ಇವರಿಗೆ ಶುಕ್ರ ದಶೆಯಲ್ಲಿ ಸಾಕಷ್ಟು ನೇಮ್ ಆ್ಯಂಡ್ ಫೇಮ್ ಹಾಗೂ ಯಶಸ್ಸು ಹಾಗೂ ಉನ್ನತ ಸ್ಥಾನಕ್ಕೆ ಬೆಳೆದಿದ್ದಾರೆ. ಸೊ ಇದು ಅವ್ರಿಗೆ ಇನ್ನೂ ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೂ ಇರುತ್ತೆ. ಇದು ಪ್ರಬಲ ರಾಜಯೋಗ ಆಗುತ್ತೆ. ಅದಾದಮೇಲೆ ಸೂರ್ಯ ದಶೆ ಬರುತ್ತೆ. ಸೂರ್ಯ ಕೂಡ ದಶ ದಶಮಾಧಿಪತಿ ಪಂಚಮ ಸ್ಥಾನದಲ್ಲಿದ್ದಾರೆ. ಅದು ಕೂಡ ಅದ್ಭುತ ದಶೆ ಆಗುತ್ತೆ. ಅದಾದಮೇಲೆ ಚಂದ್ರ ದಶೆ ಬರುತ್ತೆ. ಅದು ಕೂಡ ಭಾಗ್ಯಾಧಿಪತಿ ಭಾಗ್ಯದಲ್ಲೇ ಇದೆ. ಸೊ ಇವ್ರಿಗೆ ಪ್ರಬಲ ಎಲ್ಲ ದಶಾಭುಕ್ತಿಗಳು ಆಲ್ಮೋಸ್ಟ್ ಚೆನ್ನಾಗಿದೆ. ಪ್ರಬಲ ರಾಜಯೋಗ ಇದೆ ಇವರ ಜಾತಕದಲ್ಲಿ. ಸೊ ಇವರು ಹುಟ್ಟಿ ಇವರು ಹುಟ್ಟಿರ್ತಕ್ಕಂಥ ಸಮಯನೇ ಆಗಿದೆ. ಪ್ರತಿಯೊಂದು ಒಂದಕ್ಕೊಂದು ಪೂರಕವಾಗಿ ಇದೆ. ರಾಜಯೋಗಗಳ ಸರಮಾಲೆನೇ ಇದೆ ಈ ಜಾತಕದಲ್ಲಿ. ನೋಡಿ ಇನ್ನೊಂದು ಈ ಒಂಬತ್ತನೇ ಮನೆ ಈ ಕಾಂಬಿನೇಷನ್ ರಾಜಯೋಗ ಜೊತೆ ಇನ್ನೊಂದು ಕಾಂಬಿನೇಷನ್ ಇದರಲ್ಲೇ ಬರುತ್ತೆ. ಇನ್ನೊಂದು ರಾಜಯೋಗ ಬರುತ್ತೆ, ಪುಷ್ಕಲ ಯೋಗ. ಯಾವಾಗ ಲಗ್ನಾಧಿಪತಿ ಜೊತೆ ಚಂದ್ರ ಒಟ್ಟಿಗೆ ಇರ್ತಾರೋ ಅದನ್ನು ಪುಷ್ಕಲ ಯೋಗ ಅಂತ ಹೇಳ್ತಾರೆ. ಅದು ಕೂಡ ಪ್ರಬಲ ರಾಜಯೋಗ ಆಗುತ್ತೆ. ಸೊ ಇಲ್ಲಿ ಒಂದಕ್ಕೊಂದು ಮಲ್ಟಿಪಲ್ ರಾಜಯೋಗಗಳು ಕಾಂಬಿನೇಷನ್ಸೇ ಇಲ್ಲಿದೆ ಈ ಜಾತಕದಲ್ಲಿ. ಪುಷ್ಕಲ ಯೋಗ ಕೂಡ ಆಗುತ್ತೆ. ಚಂದ್ರಮಂಗಳ ಒಟ್ಟಿಗೆ ಇದ್ದರೆ ಚಂದ್ರಮಂಗಳ ಯೋಗ, ಮಹಾಲಕ್ಷ್ಮಿ ರಾಜಯೋಗ ಅಂತಾರೆ. ಚಂದ್ರಮಂಗಳ ಒಟ್ಟಿಗೆ ಇರೋದು ಕೂಡ ಅದು ಒಂದು ರಾಜಯೋಗ ಆಗುತ್ತೆ. ನೋಡಿ ಇಲ್ಲಿ ಈ ಕಾಂಬಿನೇಷನ್ಸಲ್ಲಿ ಎಷ್ಟೊಂದು ನಾಲ್ಕೈದು ರಾಜಯೋಗಗಳ ಕಾಂಬಿನೇಷನ್ಸ್ ಆಗೋಗುತ್ತೆ. ಪುಷ್ಕಲ ಯೋಗ, ಚಂದ್ರಮಂಗಳ ಯೋಗ, ಲಗ್ನಾಧಿಪತಿ ಭಾಗ್ಯಾಧಿಪತಿ ಮಹಾಲಕ್ಷ್ಮಿ ರಾಜಯೋಗ, ಕೇಂದ್ರಾಧಿಪತಿ ತ್ರಿಕೋಣಾಧಿಪತಿ ಒಟ್ಟಿಗೆ ಇರೋಂಥದ್ದು ಯೋಗ. ಸೊ ಈ ಥರ ನಾಲ್ಕೈದು ಯೋಗಗಳು ಇದರಲ್ಲೇ ಈ ಕಾಂಬಿನೇಷನ್ಸಲ್ಲೇ ಎಷ್ಟೊಂದು ರಾಜಯೋಗಗಳು ಬಂದ್ಬಿಡುತ್ತೆ. ಸೊ ಇದೊಂದು ಕಾಂಬಿನೇಷನ್ಸೇ ಸಾಕು ಈ ಮನುಷ್ಯನ ತುಂಬ ಉನ್ನತ ಮಟ್ಟಕ್ಕೆ ಏರ್ಸೋಕ್ಕೆ. ಸೊ ಹಾಗೆಯೇ ಜಾತಕದಲ್ಲಿ ಎಲ್ಲರಿಗೂ ಎಲ್ಲ ಗ್ರಹಗಳು ಚೆನ್ನಾಗಿರಬೇಕು ಅಂತ ಏನಿಲ್ಲ, ಕೆಲವೊಂದು ಗ್ರಹಗಳು ಚೆನ್ನಾಗಿರಲ್ಲ. ಬಟ್ ಕೆಲವೊಂದು ಅಟ್ಲೀಸ್ಟ್ ಒಂದು ಎರಡು ಮೂರು ಕಾಂಬಿನೇಷನ್ಸ್ ತುಂಬ ಅದ್ಭುತವಾಗಿದ್ದರೆ ಅವರು ಆ ವ್ಯಕ್ತಿ ತುಂಬ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ, ಉನ್ನತ ಕುಟುಂಬದಲ್ಲಿ ಹುಟ್ಟಿರ್ತಾರೆ. ಸೊ ಆ ರೀತಿ ಮೊದಲೇ ಹೇಳಿದಾಗೆ ಈ ಜಾತಕದಲ್ಲಿ ಲಗ್ನಾಧಿಪತಿ ಭಾಗ್ಯಾಧಿಪತಿ ಚಂದ್ರಮಂಗಳ ಒಟ್ಟಿಗೆ ಭಾಗ್ಯಸ್ಥಾನದಲ್ಲಿರೋದು ಇದೊಂದು ಅದ್ಭುತ ಪ್ರಬಲ ರಾಜಯೋಗ ಆಗುತ್ತೆ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ, ಅದರಲ್ಲಿ ನಾವು ಚರ್ಚೆ ಮಾಡಿದ್ದೀವಿ ಸಾಕಷ್ಟು ಹಾರೋಸ್ಕೋಪ್ಗಳಲ್ಲಿ. ಧೋನಿ ಅವರ ಹಾರೋಸ್ಕೋಪ್ ಆಗ್ಬೋದು, ರಿಷಬ್ ಶೆಟ್ಟಿ ಅವರ ಹಾರೋಸ್ಕೋಪ್ ಆಗ್ಬೋದು, ಅದರಲ್ಲೂ ಕೂಡ ಈ ರೀತಿ ಪ್ರಬಲ ರಾಜಯೋಗ ಇದೆ. ನರೇಂದ್ರ ಮೋದಿ ಅವರ ಹಾರೋಸ್ಕೋಪಲ್ಲೂ ಕೂಡ ಇದೇ ರೀತಿ ರಾಜಯೋಗ ಇದೆ. ವೀಕ್ಷಕರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.